ಮೈಸೂರಿನ ಅರಸರು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಮಾದರಿ ಕೊಡುಗೆಗಳನ್ನ, ಜನಸೇವೆಯನ್ನು ಮಾಡಿದ್ದಾರೆ. ಎಂಎಸ್ಐಎಲ್ ಸ್ಥಾಪಿಸಿದ್ದು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ್ ಒಡೆಯರ್. ಹೀಗಾಗಿ ಗಂಧದ ಎಣ್ಣೆಯನ್ನ ನೂರು ಪ್ರತಿಶತ ಬಳಸಿ ತಯಾರಾಗುವ ಯಾವುದಾದರೂ ಸೋಪ್ ಇದ್ರೆ ಅದು ಮೈಸೂರು ಸ್ಯಾಂಡಲ್ ಸೋಪ್. ಆ ದ್ಯೋತಕವಾಗಿ ಗಂಧದ ಸಸಿಗೆ, ಶ್ರೀಗಂಧದ ಸಸಿಗೆ ಗಂಧದ ನಾಡಿನಲ್ಲಿ ನೀರೆರೆಯುವ ಮುಖ್ಯ ಸಂಸದರಾಗಿರುವ, ಹಿರಿಯರಾಗಿರುವ ಅಜಾತ ಶತ್ರು ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು, ಮಾನ್ಯ ಸಚಿವರು, ಸಚಿವರು ಧ್ರುವ ಪಾಟೀಲ್ ಸಾಹೇಬರು, ಎಲ್ಲ ಅಧಿಕಾರಿಗಳು, ಡಿ ಸಿ ಸರ್ ಅವರು, ಹಸಿರು ಯೋಧರು. ಒಂದು ಶಾಲು, ಒಂದು ಹಾರಿನ ಮುಖಾಂತರ ಸನ್ಮಾನ ಮಾಡುವವರು ಸಾಕಷ್ಟು ಜನ ಇದ್ದಾರೆ ವೇದಿಕೆಗಳಲ್ಲಿ. ಆದ್ರೆ ಹೋಗಿ ಪರಿಕರಗಳನ್ನ ಮಹತ್ವಾಕಾಂಕ್ಷೆಯಿಂದ, ದೂರದೃಷ್ಟಿಯಿಂದ ವಿತ Society for Protection of Plants and Animals, ಇದು ಮಾಡುವವರಿಗೆ ಪ್ರೇರಣೆಯಾಗುತ್ತಿರುವ ಸಂಸ್ಥೆ. ಅದರ ಜೊತೆಗೆ ಕರ್ನಾಟಕ ವೃಕ್ಷಗಳನ್ನ ಪ್ರೀತಿಸುವುದು, ಅವುಗಳನ್ನ ರಕ್ಷಿಸುವುದು ಅದುವೇ ಧರ್ಮ ಅಂತ ರೂಹಿದರು ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳು. ಸಂಸದರು ಆಗಿರುವ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು, ಜಿಲ್ಲಾ ಉಸ್ತುವಾರಿಗಳಾದ ಶ್ರೀ ಲಕ್ಷ್ಮಣ ನಿಂಬರ್ಗಿ ಸಾಹೇಬರು, Shri Prashant P K M M D ಸಾಹೇಬರು K S D L, Shri N K Bagayat D F O K B J N L Almatti, Shri Mallinath Kusnal D F O Vijayapura. ನಿಂತ್ಕೊಳ್ಳಿ please. Shri Nagappa Hatti, Shri B R Gulubal, Shri Aditya Pujar, Shri Babu Inchal, Kumari Srishti Madagalli, Bhimgad ವನ್ಯಜೀವಿ ಬೆಳಗಾವಿ ಝೂ. ಶ್ರೀ ದೇವರ ಆಶೀರ್ವಾದವನ್ನು ಪಡೆದು ದೇವಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಕೀರ್ತಿಯನ್ನ ಹೆಚ್ಚಿಸುವಂತಾಗಲಿ. ಕೊಡುಗೈ ದಾನದ ಕರ್ಣನಂತಿರುವ ಮಾನ್ಯ ಸಚಿವರ ಶುಭ ಹಾರೈಕೆ ಕಂಪನಿ ವತಿಯಿಂದ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದೇವಾಪುರ ಕೆ ಎಸ್ ಸಹಾಯವನ್ನ, ಸಹಕಾರವನ್ನ ರೂವಾರಿಯಾಗಿ ಮಾಡಿದ್ದಾರೆ. ಮಾನ್ಯ ಸಚಿವರ ಹಾರೈಕೆ.